ನಮ್ಮ ಸಕ್ಕರೆ ನಾಡಿನ ಮಂಡ್ಯ ಜನತೆಗೆ ಮಂಡ್ಯ ಹೆಲ್ತ್ ಕೇರ್ ವತಿಯಿಂದ ನಮಸ್ಕಾರಗಳು. ಸ್ನೇಹಿತರೆ, ನೀವು ಪ್ರತಿದಿನ ಕೀಲು ನೋವು, ಮಂಡಿ ನೋವು, ಬೆನ್ನು ನೋವು, ಕುತ್ತಿಗೆ ನೋವು, ಟೆನ್ನಿಸ್ ಎಲ್ಬೋ, ತಲೆನೋವು, ರೊಮಟೈಡ್ ಆರ್ಥರೈಟಿಸ್, ಕಾಲಿನ ನರಗಳ ಉಬ್ಬುವಿಕೆ, ಸೊಂಟ ನೋವುಗಳಂತಹ ಎಲ್ಲ ತರಹದ ನೋವುಗಳಿಂದ ಮಾನಸಿಕವಾಗಿ ಬಳಲುತ್ತಿದ್ದೀರಾ? ಹಾಗಾದ್ರೆ ಒಮ್ಮೆ ಭೇಟಿ ಕೊಡಿ ನಮ್ಮ ಮಂಡ್ಯ ಹೆಲ್ತ್ ಕೇರ್ಗೆ. ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ 1 ವರ್ಷದ ಮಗುವಿನಿಂದ ಚಿಕಿತ್ಸೆ ಪ್ರಾರಂಭವಾಗುತ್ತದೆ. ನಮ್ಮಲ್ಲಿ ಯಾವುದೇ ರೀತಿಯ ಮಾತ್ರೆ, ಇಂಜೆಕ್ಷನ್, ಔಷಧಿ, ಶಸ್ತ್ರಚಿಕಿತ್ಸೆಗಳು ಇಲ್ಲದೆ ನಿಮಗಾಗಿ ನಮ್ಮ ಮಂಡ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಆಧುನಿಕ ಉಪಕರಣಗಳನ್ನು ಉಪಯೋಗಿಸಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಮತ್ತು ಮಸಾಜ್ ಸೆಂಟರ್ ತೆರೆಯಲಾಗಿದೆ.
ನನಗೆ ಭಾಳ ದಿವಸದಿಂದ, ಅಂದರೆ ವರ್ಷಗಟ್ಟಲೆಯಿಂದಲೂ ನಡೆಯೋಕ್ಕೆ ಹಿಂಸೆ ಆಗ್ತಿತ್ತು. ಈಗ 4 ವರ್ಷ ಆಪ್ರೇಷನ್ ಆಯಿತು, ಮೂಳೆ ಬೆಂಡ್ ಬಂದಿದೆ ಅಂತ ಒಂದು ಕ್ಲಾಂಪ್ ಹಾಕಿದ್ದಾರೆ. ಕಾಲಲ್ಲಿ ಮಾತ್ರ ಯಾವಾಗಲೂ ಜುಮ್ ಅಂತ ಇರುತ್ತೆ. ವಾಕ್ ಇಲ್ಲದೆ ಬ್ಲಡ್ ಕ್ಲಾಟ್ ಆಗಿದೆ. ಅದು ಬ್ಲಡ್ ಕ್ಲಾಟ್ ಆಗಿರೋದ್ರಿಂದ ನಮಗೆ ಸ್ಟೆಪ್ ಎತ್ತಿಳೋಕ್ಕಾಗಲ್ಲ, ಸ್ಪೀಡ್ ನಡೆಯೋಕ್ಕಾಗಲ್ಲ. ಆ ಕಾರಣದಿಂದ ನಮ್ಮ ಸ್ನೇಹಿತರು ಒಬ್ಬರು ಎದುರುಗಡೆ ಇದೆ, ಅವರು ನನಗೆ ಕಾರ್ ಟ್ಯಾಕ್ಸಿ ಬರ್ತಾರೆ, ಒಂದು ಬೆಂಗಳೂರು ಹಿಂಗಿದೆ, ನನ್ನ ಮನೆ ಮುಂದೆ ಬಂದಿದೆ ಅಂತ ಈಗ ತಾನು ಮಾತಾಡೋದ್ರು. ಅವ್ರು ನನಗೆ ಹೇಳಿದ್ರು, ಏನೋ ಟ್ರೀಟ್ಮೆಂಟ್ ಬಂದಿದೆ ನೋಡಿ ಅಂತ. ಈ ಒಂದು ವೀಕ್ ಆಯ್ತು ಇವತ್ತಿಗೆ, ಒಂದು ವೀಕ್ 5 ದಿವಸ ತಗೋಬೇಕು ಟ್ರೀಟ್ಮೆಂಟು ಸಾಕು, ಆಮೇಲೆ ಕೆಲವು ಐಟಮ್ ಕೂಡ ಯೂಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇದು ತಗೊಂಡಾಗ ಸ್ವಲ್ಪ ನನಗೆ ಕಾಲು ಹಗುರವಾಗುತ್ತೆ. ಆವತ್ತು ಇವತ್ತು ಪರವಾಗಿಲ್ಲ.
ವೀಕ್ಷಕರೇ, ನೀವು ತುಂಬಾ ದಿನಗಳಿಂದ ಅಥವಾ ವರ್ಷಗಳಿಂದ ಕೈ ನೋವು, ಕಾಲು ನೋವು, ಕುತ್ತಿಗೆ ನೋವು, ಸೊಂಟ ನೋವುಗಳಿಂದ ನಡೆಯಲು ಆಗದೆ ಎಲ್ಲ ತರಹದ ಮಾತ್ರೆಗಳು, ಇಂಜೆಕ್ಷನ್, ಔಷಧಿಗಳನ್ನು ಪಡೆದರೂ ನಿಮ್ಮ ಸಮಸ್ಯೆ ಬಗೆಹರಿಯದೆ ಇನ್ನೂ ಯಾವುದೇ ರೀತಿಯಲ್ಲಿ ನೋವು ನಿವಾರಣೆಯಾಗದು ಎಂದು ಚಿಂತೆಗೊಳಗಾಗಿದ್ದೀರಾ? ಹಳೆಯ ನೋವಿನಿಂದ ನಿಮ್ಮ ಪ್ರತಿದಿನದ ಕೆಲಸ ಕಾರ್ಯಗಳು ನಡೆಯದೆ ಚಿಂತೆಗೆ ಒಳಗಾಗಿ ಜೀವನವೇ ಬೇಡವೆಂದು ಬೇಸತ್ತಿದ್ದೀರಾ? ಇನ್ನು ಎಲ್ಲಿ ಹೋದರೂ ಈ ನೋವಿಗೆ ಪರಿಹಾರ ಸಿಗದು ಎಂದು ನಿರ್ಧಾರ ತೆಗೆದುಕೊಂಡು ಮನೆಯಲ್ಲೇ ಕುಳಿತು ಚಿಂತೆ ಮಾಡ್ತಿದ್ದೀರಾ? ಹಾಗಾದ್ರೆ ಒಮ್ಮೆ ಭೇಟಿ ಕೊಡಿ ನಿಮಗಾಗಿ ನಿಮ್ಮ ಹತ್ತಿರದಲ್ಲೇ ಮಂಡ್ಯದ ವಿದ್ಯಾನಗರದ 3ನೇ ಕ್ರಾಸ್ನಲ್ಲಿರುವ ಮಂಡ್ಯ ಹೆಲ್ತ್ ಕೇರ್ಗೆ. ಇಲ್ಲಿ ಆಧುನಿಕ ಉಪಕರಣಗಳನ್ನು ಉಪಯೋಗಿಸಿ ನಿಮಗೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿಯನ್ನ ನೀಡಲಾಗುವುದು. ನಮ್ಮಲ್ಲಿ ಈ ಥೆರಪಿ ಮಸಾಜ್ ಮಾಡಿಸಿಕೊಳ್ಳುವುದರಿಂದ ನಿಮಗೆ ಯಾವುದೇ ರೀತಿಯಲ್ಲಿ ನಿಮ್ಮ ದೇಹಕ್ಕೆ ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ. ಹಾಗೆಯೇ ಯಾವುದೇ ತರಹದ ಮಾತ್ರೆ, ಇಂಜೆಕ್ಷನ್, ಔಷಧಿ ನಮ್ಮಲ್ಲಿ ಇರುವುದಿಲ್ಲ. ಕೇವಲ ನಮ್ಮಲ್ಲಿ ಎಲ್ಲ ನೋವಿಗೂ ಒಂದೇ ರೀತಿಯ ಚಿಕಿತ್ಸೆ, ಅದುವೇ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಮಸಾಜ್.
Sir, ನಮ್ಮ ಹೆಸರು ರಮೇಶ್ ಅಂದ್ಬಿಟ್ಟು ನಾವು ಮೈಸೂರಿಂದ ಬರ್ತಿರೋದು. ನಮಗೆ 6 ವರ್ಷದಲ್ಲೇ ಪ್ಯಾರಲಿಸಿಸ್ ಆಗಿತ್ತು. ಕೈ ಕಾಲಿಗೆಲ್ಲ ಇದಾಗಿತ್ತು. ಕಾಲು ಗಾಯ ಆಗಿತ್ತು, ಗ್ಯಾಂಗ್ರೀನ್ ಆಯಿತು. ಅದು ಕಾಲು ಆಪ್ರೇಷನ್ ಆಯಿತು, ಕ್ಲೋಸ್ ಕತೆ ಅಷ್ಟೇ. ಕೈ ನನಗೆ ಬೆರಳು ಫಿಂಗರ್ ಏನು ಆಡ್ತಿರಲಿಲ್ಲ, ಕೈ ಮ್ಯಾಕೆ ಎತ್ತಕ್ಕಾಗ್ತಿರಲಿಲ್ಲ. ಈ 2 ದಿನದಿಂದ ಎಲೆಕ್ಟ್ರಾನಿಕ್ ಫಿಸಿಯೋಥೆರಪಿ ಯಾರು ಹೇಳು ನನಗೆ ಬಂದು ತಗೋತಾ ಇದ್ದೀನಿ. ಸ್ವಲ್ಪ ಕೈ ಸ್ವಲ್ಪ ಮ್ಯಾಕೆ ಎತ್ಬೋದು.
ಹೌದಾ?
ಹೌದು.
ಸೊ ಎಷ್ಟು ದಿನ ಬರೋಕ್ಕೆ ಹೇಳಿದ್ದಾರೆ?
5 ಡೇಸ್ ಬರೋಕ್ಕೆ ಹೇಳಿ ಸರ್.
ಓಕೆ, 2 ದಿನಕ್ಕೆ ಈ ಫಲಿತಾಂಶ ಗೊತ್ತಾಯ್ತು.
ಸ್ವಲ್ಪ ಮ್ಯಾಕೆ ಕೈ ಎತ್ಬೋದು ಸ್ವಲ್ಪ ಈಗ. ಅದಕ್ಕೆ ಇನ್ನೊಂದು 6-5 ದಿನ ನೋಡವ ಅಂತ ಬರ್ತಾಯಿದ್ದೀನಿ ಸರ್. ಹಿಂಗೆ ಮ್ಯಾಕೆ ಎತ್ತಕ್ಕಾಗ್ತಿರಲಿಲ್ಲ ಫುಲ್ಲು. ಈಗ ಸ್ವಲ್ಪ ಮ್ಯಾಕೆ ಎತ್ತುತ್ತೀನಿ ಕೈಯ, ಫ್ರೀ ಐತೆ ಕೈಯೆಲ್ಲ.
ಏನಪ್ಪ ಇದು ಪದೇ ಪದೇ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಅಂತ ಹೇಳ್ತಿದ್ದಾರೆ, ಏನಿದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಅಂತ ಯೋಚಿಸ್ತಿದ್ದೀರಾ? ಇದನ್ನ ನೇರವಾಗಿ ವಿದ್ಯುತ್ತಿಂದ ಕೊಡ್ತಾರೆ, ಕರೆಂಟ್ ಶಾಕ್ ಹೊಡೆದ್ರೆ ಎಂದು ಭಯದಿಂದ ಹಿಂಜರಿಯಬೇಡಿ. ನೀವು ಅಂದುಕೊಂಡ ಹಾಗೆ ನಾವು ನೇರವಾಗಿ ವಿದ್ಯುತ್ತನ್ನು ನಿಮ್ಮ ದೇಹಕ್ಕೆ ನೀಡುವುದಿಲ್ಲ. ಮೊದಲಿಗೆ ವಿದ್ಯುತ್ತನ್ನು ಎಸಿಯಿಂದ ಡಿಸಿಗೆ ಕನ್ವರ್ಟ್ ಮಾಡಿಕೊಂಡು 9.5 ಸೆಲ್ಸ್ ಅಷ್ಟು ವಿದ್ಯುತ್ತನ್ನು ಬಳಸಿ ಮೀಡಿಯಂ ಮತ್ತು ಮ್ಯಾಕ್ಸಿಮಮ್ ಪವರ್ನಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟೈಸ್ ಮಾಡಿದ ನಂತರವೇ ಚಿಕಿತ್ಸೆ ನೀಡಲಾಗುತ್ತದೆ. ಈ ರೀತಿ ಮ್ಯಾಗ್ನೆಟಿಕ್ ಥೆರಪಿ ಮಸಾಜ್ ಮಾಡುವುದರಿಂದ ನಿಮ್ಮ ದೇಹಕ್ಕೆ ಅತಿ ವೇಗವಾಗಿ ರಕ್ತ ಚಲನೆಯು ಉಂಟಾಗಿ ನಿಮ್ಮ ಸಮಸ್ಯೆ ಬಗೆಹರಿಯುತ್ತದೆ ಮತ್ತು ದೇಹದ ನರಗಳ ಉಬ್ಬುವಿಕೆ ಕಡಿಮೆಯಾಗುತ್ತದೆ. ನಿಮಗೆಲ್ಲ ತಿಳಿದೇ ಇರುತ್ತದೆ, ನಮ್ಮ ದೇಹದಲ್ಲಿ ರಕ್ತದ ಪರಿಚಲನೆಯು ಸರಿಯಾದ ರೀತಿಯಲ್ಲಿ ಆಗದೇ ಇದ್ದರೆ ನಮ್ಮ ದೇಹದ ಕೆಲವು ಭಾಗಗಳಲ್ಲಿ ರಕ್ತ ಹೆಪ್ಪುಗಟ್ಟುವುದು, ನರಗಳು ಉಬ್ಬುವುದು, ಹೀಗೆ ನಮ್ಮ ದೇಹದ ಕೆಲವು ಅಂಗಾಂಗಗಳು ಸ್ವಾಧೀನವನ್ನೇ ಕಳೆದುಕೊಳ್ಳುವುದು. ಇಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ನಮ್ಮಲ್ಲಿ ಈ ಮ್ಯಾಗ್ನೆಟಿಕ್ ಥೆರಪಿ ಮಸಾಜ್ ಮಾಡುವುದರಿಂದ ನಿಮ್ಮ ಎಲ್ಲ ನೋವಿಗೂ ಅತಿ ವೇಗವಾಗಿ ಪರಿಹಾರ ದೊರೆಯುತ್ತದೆ. ನೀವು ಪ್ರತಿದಿನ ನಿಂತು ಕೆಲಸ ಮಾಡುವುದರಿಂದ ಕಾಲು ನೋವು ಉಂಟಾಗುತ್ತಿದೆಯಾ? ನೀವು ಪ್ರತಿದಿನ ಕುಳಿತು ಕೆಲಸ ಮಾಡುವುದರಿಂದ ನಿಮಗೆ ಸೊಂಟ, ಕುತ್ತಿಗೆ, ಬೆನ್ನುಗಳಲ್ಲಿ ನೋವು ಕಾಣಿಸಿಕೊಳ್ಳುತ್ತಿದೆಯಾ? ನಿಮ್ಮ ದೇಹದ ತೂಕವು ಹೆಚ್ಚಾಗಿ ನಿಮಗೆ ನಡೆಯಲು ಆಗದೆ ಕಾಲು ನೋವು ಬರ್ತಿದೆಯಾ? ನೀವು ಎತ್ತರದ ಪ್ರದೇಶದಿಂದ ಬಿದ್ದು ನಿಮಗೆ ಹಳೆಯ ನೋವು ಪದೇ ಪದೇ ಕಾಡುತ್ತಿದೆಯಾ? ನಿಮ್ಮ ವಂಶ ಪಾರಂಪರೆಯಾಗಿ ಬಂದಂತಹ ಕೆಲವು ನೋವುಗಳು ನಿಮಗೂ ಬಂದು ಹಿಂಸೆ ಅನುಭವಿಸುತ್ತಿದ್ದೀರಾ? ಲಕ್ವ ಹೊಡೆದು ನೀವು ನಡೆಯಲಾಗದೆ ದೇಹದ ಸ್ವಾಧೀನವನ್ನು ಕಳೆದುಕೊಂಡು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿ ಹೋಗಿದ್ದೀರಾ?
ಬಂದಾಗ ಹೇಗಿತ್ತು, ಇವಾಗ ಹೆಂಗಿದೆ?
ಇವಾಗ ಪರವಾಗಿಲ್ಲ ಪೇಯ್ನು.
ಈಗ ಅವ್ರು ಹೇಳ್ತಾರೆ ಸಿಕ್ಕಾಪಟ್ಟೆ ಪೇನ್ ಇತ್ತು ನಿಮಗೆ ಕಾಲಲ್ಲಿ ಅಂತ.
ಹೌದು.
ಎಷ್ಟು ವರ್ಷದಿಂದ ಇತ್ತದು?
ನನಗೆ ಸ್ಟ್ರೋಕ್ ಆಗಿತ್ತು, 3 ಇಯರ್ಸ್ ಆಯಿತು ಸ್ಟ್ರೋಕ್ ಆಗಿ. ಆವಾಗಿಂದ ಸ್ವಲ್ಪ ಪೇಯ್ನು ಜಾಸ್ತಿ ಆಗಿತ್ತು, ಈಗ ಪರವಾಗಿಲ್ಲ.
ಓಕೆ, ಮೆಟ್ಲು ಹತ್ತೋದು, ಓಡಾಡೋದು, ಗಾಡಿ ಓಡಿಸೋದು.
ಓಡಾಡ್ಬೋದು.
ಎಷ್ಟೋ ಸಾರಿ ನಾವು ಈ ನೋವು ಯಾಕೆ ಬಂದಿದೆ ಅನ್ನೋ ಕಾರಣ ಗೊತ್ತಿಲ್ಲದೆ ಯಾವುದೋ ಡಾಕ್ಟರ್ ಹತ್ರ ತೋರಿಸ್ತೀವಿ. ಅವರು ಒಂದು 6 ತಿಂಗಳು ಮಾತ್ರೆ ಕೊಡೋದು, ಮತ್ತೆ ಅಲ್ಲಿ ವಾಸಿ ಆಗಿಲ್ಲ ಅಂತ ಇನ್ಯಾವುದೋ ಇನ್ನೊಂದು ಡಾಕ್ಟರ್ ನೋಡಿ ಮೆಡಿಸನ್ ತಗೋತೀವಿ. ಅಲ್ಲೂ ವಾಸಿ ಆಗಿಲ್ಲ ಅಂತಂದ್ರೆ ಆಯುರ್ವೇದ ನೋಡೋಣ, ಯುನಾನಿ ನೋಡೋಣ ಅಂತ ಬೇರೆ ಮೆಡಿಸನ್ ಸಿಸ್ಟಮ್ನ ಹುಡ್ಕೊಂಡು ಹೋಗ್ತೀವಿ. ಎಲ್ಲೂ ವಾಸಿ ಆಗಿಲ್ಲ ಅಂದಾಗ ಇದು ವಾಸಿ ಆಗಲ್ಲ ಅನ್ನೋ ತರ ನಾವು ನಿರ್ಧಾರ ತಗೊಂಡ್ಬಿಡ್ತೀವಿ. ಆದ್ರೆ ಇಲ್ಲಿ ಖಂಡಿತವಾಗ್ಲೂ ನಾವು ಹೇಳೋದೇನಂದ್ರೆ, ನಿಮ್ಗೆ ಟ್ರೀಟ್ಮೆಂಟ್ಗೆ ಬಂದಂತಹ ಮೊದಲನೇ ದಿನಾನೇ ವಾಸಿ ಆಗುತ್ತೆ ಅಂತ ನಾವು ಹೇಳಲ್ಲ. ಆದ್ರೆ ಇದು ವಾಸಿ ಆಗೇ ಆಗುತ್ತೆ ಅನ್ನೋ ಸೂಚನೆ ಅಂತೂ ನಿಮ್ಗೆ ಸಿಕ್ಕುತ್ತೆ. ಖಂಡಿತವಾಗ್ಲೂ ಇದ್ರಲ್ಲೂ ಕೂಡ ಒಂದ್ 2-3 ಹಂತಗಳ ಟ್ರೀಟ್ಮೆಂಟ್ ಅನ್ನ ನೀವು ತಗೊಂಡಾಗ ನಿಮ್ಗೆ ಖಂಡಿತವಾಗ್ಲೂ ಇದು ವಾಸಿ ಆಗುತ್ತೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ಈಗ ನಾವು ಬೇರೆ ಕಡೆ ಹೋದ್ರೆ ಯಾವ್ದಾದ್ರೂ ಒಂದು ಇಂಟೇಕ್ ಮೆಡಿಸನ್ ಅಂತ ಇದ್ದೇ ಇರುತ್ತೆ. ಅವರೇನೋ ಒಂದಷ್ಟು ಮಾತ್ರೆಗಳನ್ನ, ಟಾನಿಕ್ಗಳನ್ನ, ಪುಡಿಗಳನ್ನ ಅಥವಾ ಔಷಧಿಗಳನ್ನ ಕೊಡ್ತಾರೆ. ಆದ್ರೆ ಇವತ್ತು ನಿಮ್ಗೆ ಗೊತ್ತು, ಬೇರೆ ಮೆಡಿಸನ್ಗಳನ್ನ ತಗೊಂಡಾಗ ನಮ್ಮ ದೇಹದ ಮೇಲೆ ಅದು ಆಗುವಂತಹ ಪರಿಣಾಮ ಎಷ್ಟು ಕೆಟ್ಟದಾಗಿರುತ್ತೆ ಅಂತ. ಒಂದು ನೋವಿಗೆ ಅಂತ ತಗೊಂಡಂತಹ ಮಾತ್ರೆ ಕ್ರಮೇಣ ವಾಸಿ ಆದ್ಮೇಲೆ ಅದು ಇನ್ಯಾವುದೋ ನೋವಿಗೆ ಕಾರಣ ಆಗಿರುತ್ತೆ. ಇವತ್ತು ಗ್ಯಾಸ್ಟ್ರೈಟಿಸ್ ನಂತಹ ಪ್ರಾಬ್ಲಮ್ಗಳಾಗಿರಬಹುದು. ನೀವು ಮೆಡಿಸಿನ್ಗಳನ್ನ ತುಂಬಾ ತಿಂತಾ ತಿಂತಾ ಕಾನ್ಸ್ಟಿಪೇಷನ್ ತುಂಬಾ ಜಾಸ್ತಿ ಆಗಬಹುದು. ಆದ್ರೆ ಇಲ್ಲಿ ಚಿಕಿತ್ಸೆ ಪಡೆಯುವಾಗ ನಮ್ಮ ದೇಹದ ಒಳಗಡೆಗೆ ಯಾವುದೇ ಇಂಟೇಕ್ ಮೆಡಿಸಿನ್ ಇರುವುದಿಲ್ಲ. ಬರೀ ಅವರು ಹೆಚ್ಚಂದ್ರೆ ಒಂದು ಆಯಿಂಟ್ಮೆಂಟ್ ಕೊಡಬಹುದು. ದೇಹದ ನೋವನ್ನ ಹೋಗಲಾಡಿಸೋದಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಬೇರೆ ಯಾವುದೇ ರೀತಿ ನಿಮ್ಮ ದೇಹದ ಮೇಲೆ ಸೈಡ್ ಎಫೆಕ್ಟ್ಗಳು ಅಂತ ಖಂಡಿತವಾಗ್ಲೂ ಇರೋದಿಲ್ಲ. ಆಹಾರ ಏನಿದೆ ಅದನ್ನ ಬಿಟ್ಟು ನಾವು ಎಕ್ಸ್ಟ್ರಾ ಯಾವುದೇ ಔಷಧಿಯನ್ನ ಕೊಡುವುದಿಲ್ಲ. ನೀವು ನಿಶ್ಚಿಂತೆಯಿಂದ ಟ್ರೀಟ್ಮೆಂಟ್ ಅನ್ನ ತಗೊಳ್ಬಹುದು. ಇದರಿಂದ ಏನೋ ಒಂದು ಸೈಡ್ ಎಫೆಕ್ಟ್ ಆಗ್ಬಿಡುತ್ತೆ ಅನ್ನೋ ಭಯಾನೇ ಇಲ್ಲದೆ ಬಂದು ನಿಮ್ಮ ತೊಂದರೆಗೆ ಅನುಗುಣವಾಗಿ ಎಷ್ಟು ಸಲ ಬರಬೇಕಾಗುತ್ತೆ ಅಂತ ನಾವು ಹೇಳ್ತೀವಿ, ಅಷ್ಟು ಸಲ ನೀವು ಬಂದು ಟ್ರೀಟ್ಮೆಂಟ್ ಅನ್ನ ತಗೋಬಹುದು. ಅಷ್ಟು ಬಿಟ್ಟರೆ ನೀವು ನಿಮ್ಮ ದಿನನಿತ್ಯದ ಕೆಲಸ ಕಾರ್ಯ ಏನಿರುತ್ತೆ ಅದನ್ನ ನ್ಯಾಚುರಲ್ ಆಗಿ ನೀವು ಡ್ಯೂಟಿಗೆ ಹೋಗೋದಿರಬಹುದು, ಮನೆ ಕೆಲಸ ಇರಬಹುದು, ಎಲ್ಲವನ್ನೂ ಮಾಡ್ಕೊಳ್ಬಹುದು. ಮತ್ತೆ ನಿಮ್ಮ ಯಾವುದೇ ಫುಡ್ ಸಿಸ್ಟಮ್ ಇದೆಯಲ್ಲ ಅದನ್ನ ಇದು ಡಿಸ್ಟರ್ಬ್ ಮಾಡಲ್ಲ. ಮತ್ತೆ ನಮ್ಮ ಟ್ರೀಟ್ಮೆಂಟ್ನ ಮತ್ತೊಂದು ವಿಶೇಷತೆ ಏನಂದ್ರೆ, ತುಂಬಾ ದಪ್ಪ ಇರೋರು ಕೂಡ ವೆಯ್ಟ್ ಜಾಸ್ತಿ ಆಗಿದೆ, ನಾವು ವೆಯ್ಟ್ ಕಮ್ಮಿ ಮಾಡ್ಕೋಬೇಕು, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರು ಕೂಡ ಈ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಅಥವಾ ಮಸಾಜ್ ಏನಿದೆ ಇದನ್ನ ಮಾಡಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅವ್ರಿಗೆ ವೆಯ್ಟ್ ಲಾಸ್ ಆಗುತ್ತೆ.
ನಮ್ಮಲ್ಲಿ ಹೆಂಗಸರು ಗಂಡಸರು ಅನ್ನೋ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರಿಗೂ ಟ್ರೀಟ್ಮೆಂಟ್ ಸಿಗುತ್ತೆ. ಮತ್ತೆ ವಯಸ್ಸಿನ ಅಂತರ ಕೂಡ ಇಲ್ಲ. ಹಣ್ಣು ಹಣ್ಣು ವಯಸ್ಸಾದವರಿಗೂ, 70 ವರ್ಷ 80 ವರ್ಷ ವಯಸ್ಸಾದವರು ಕೂಡ ಸಮಸ್ಯೆಗಳಿಂದ ಇವತ್ತು ಸಹಜವಾಗಿ ಎಲ್ಲರೂ ಬಳಲ್ತಾ ಇರ್ತಾರೆ. ಅಂಥವರೆಲ್ಲರಿಗೂ ಕೂಡ ಈ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಮಸಾಜ್ನ ಮಾಡಿಸಬಹುದು. ಮತ್ತೆ ಇನ್ನೊಂದೇನಂದ್ರೆ, ಸಹಜವಾಗಿ ಎಲ್ಲರಲ್ಲೂ ಒಂದು ಡೌಟ್ ಇರುತ್ತೆ, ಇಂಥ ಟ್ರೀಟ್ಮೆಂಟ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ, ನಮ್ಗೆ ಬರೋ ಸಂಪಾದನೆಯಲ್ಲಿ ನಾವು ಇಂಥ ಟ್ರೀಟ್ಮೆಂಟ್ಗಳನ್ನ ತಗೊಳಕ್ಕಾಗುತ್ತಾ ಅನ್ನೋ ಅನುಮಾನ ಇರುತ್ತೆ. ಖಂಡಿತವಾಗ್ಲೂ ತಲೆನಲ್ಲಿ ಯಾವುದೇ ರೀತಿ ಅನುಮಾನಗಳನ್ನ ಇಟ್ಕೋಬೇಡಿ. ಯಾಕಂದ್ರೆ ಇದು ಮಧ್ಯಮ ವರ್ಗದವರಿಗೂ ಬಡವರ್ಗದವರಿಗೂ ಎಲ್ಲರಿಗೂ ಆಗ್ಬೇಕು ಅನ್ನೋ ಕಾರಣಕ್ಕೆ ನಾವು ಈ ಹೆಲ್ತ್ ಕೇರನ್ನ ಮಂಡ್ಯದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಸುನೀತಾ. ನಾನು ಮಂಡ್ಯದಿಂದ ಬರ್ತಾ ಇದ್ದೀನಿ, ವಿದ್ಯಾನಗರದಿಂದ. ನಾನೀಗ ಫೋರ್ತ್ ಡೇ ಆಗಿದೆ, ಫಿಫ್ತ್ ಡೇ ಬರಬೇಕು ಅಂತ ಹೇಳಿದ್ದಾರೆ. ನನಗೆ ಶೋಲ್ಡ್ರ್ ಪೇಯ್ನ್ ಇತ್ತು, ಮತ್ತು ನೆಕ್ ಪೇಯ್ನ್ ಇತ್ತು, ಬ್ಯಾಕ್ ಪೇಯ್ನ್ ಇತ್ತು. ಈಗ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ನಾನು ತೊಗೊಳೋದಲ್ದೇ ಒಂದು 4 ಜನಕ್ಕೆ ನನಗೆ ಕಡಿಮೆ ಆಗಿರೋದ್ರಿಂದ ಆಗಲೇ ಒಂದು 4 ಜನನ ಇಲ್ಲಿ ನಾನು ಕರ್ಕೊಂಡು ಬಂದಿದ್ದೀನಿ.
ಮಂಡ್ಯ ಅಂದ್ರೆ ನಿಮ್ಗೆ ಗೊತ್ತು, ಎಲ್ಲ ಹಳ್ಳಿಗಳೇ ಇರೋದು. ನಮ್ಮ ಚಿಕಿತ್ಸಾ ವೆಚ್ಚ ಖಂಡಿತವಾಗ್ಲೂ ಎಲ್ಲರಿಗೂ ಕೈಗೆಟುಕುವಂಥದ್ದಾಗಿರುತ್ತೆ. ಒಂದು ಸರಿ ನೀವು ಬಂದು ಭೇಟಿ ಮಾಡಿ, ನಿಮ್ಗೆ ಗೊತ್ತಾಗತ್ತೆ. ಇವತ್ತಂತೂ ಫ್ರೋಸನ್ ಶೋಲ್ಡರ್ ಸಮಸ್ಯೆ ಆಗಿರಬಹುದು, ಈ ಆರ್ಥ್ರೈಟಿಸ್ ಆಗಿರಬಹುದು, ಜಾಯಿಂಟ್ ಪೇನ್, ಇಂಥದ್ದೆಲ್ಲ ಸಮಸ್ಯೆಗಳಿಂದ ಎಲ್ಲರೂ ಬಳಲ್ತಾ ಇರ್ತಾರೆ. ಎಲ್ಲರಿಗೂ ಇದು ಉಪಯೋಗ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಈ ಸಂಸ್ಥೆಯನ್ನ ಮಂಡ್ಯದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ, ಇದರ ಸದುಪಯೋಗವನ್ನ ಎಲ್ಲರೂ ಪಡೆದುಕೊಳ್ಳಿ.
ಹೀಗೆ ಇನ್ನೂ ಹಲವು ರೀತಿಯ ನೋವುಗಳಿಂದ ನೀವು ಬಳಲುತ್ತಿದ್ದರೆ ಕೂಡಲೇ ಸಂಪರ್ಕಿಸಿ ನಮ್ಮ MANDYA HEALTH ಕೇರ್ಗೆ. ನಿಮ್ಮ ಎಲ್ಲ ತರಹದ ನೋವಿಗೂ ಒಂದೇ ಪರಿಹಾರ, ಅದುವೇ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಮತ್ತು ಮಸಾಜ್. ನೀವು ಸಂಪರ್ಕಿಸಬೇಕಾದ ವಿಳಾಸ: MANDYA HEALTH Care, electro magnetic massage therapy centre, Vidyanagar 3ನೇ cross, VV road, Mandya. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 9900034069.